ಕಲ್ಕಿ ಸಿನಿಮಾದ ಒಟ್ಟು ಕಲೆಕ್ಷನ್ ಎಷ್ಟು? ಪ್ರಭಾಸ್ ನಟನೆಗೆ ಬಾಕ್ಸ್ ಆಫೀಸ್ ಉಡೀಸ್, ದಾಖಲೆ ಸೃಷ್ಟಿಸಿದ ಕಲ್ಕಿ. nag ashwin ನಿರ್ದೇಶನದ kalki two eight nine eight A D cinema box ಆಫೀಸ್ನಲ್ಲಿ ಭಾರೀ ಸದ್ದನ್ನ ಮಾಡ್ತಿದೆ. ಪ್ರಭಾಸ್, ಅಮಿತಾಬ್ ಬಚ್ಚನ್, ದೀಪಿಕಾ ಪಡುಕೋಣೆ, ಕಮಲ್ ಹಾಸನ್ ಸೇರಿದಂತೆ ದೊಡ್ಡ ತಾರಾಂಗಣವನ್ನೇ ಹೊಂದಿರುವಂತಹ ಕಲ್ಕಿ ಸಿನಿಮಾ ಕಳೆದ ಶುಕ್ರವಾರ ಬಿಡುಗಡೆಗೊಂಡಿತ್ತು. ಸಿನಿಮಾ ಆದ ಐದು ದಿನದೊಳಗೆ ಬರೋಬ್ಬರಿ ಆರ್ನೂರು ಕೋಟಿ ಕಲೆಕ್ಷನ್ ಅನ್ನ ಮಾಡಿದೆ. ಭಾರತ ಮತ್ತು ವೈಜ್ಞಾನಿಕ ಕಾದಂಬರಿಗಳ ಮಿಶ್ರಣ ಆರ್ನೂರು ಕೋಟಿ ವೆಚ್ಚದ ಈ ಸಿನಿಮಾವನ್ನ vyjayanthi movies ನಿರ್ಮಿಸಿದೆ. ಕಳೆದ ಶುಕ್ರವಾರ ತೆಲುಗು, ತಮಿಳು, ಮಲಯಾಳಂ, ಕನ್ನಡ, ಹಿಂದಿ ಮತ್ತು ಇಂಗ್ಲಿಷ್ ಭಾಷೆಗಳಲ್ಲಿ ವಿಶ್ವದಾದ್ಯಂತ ಬಿಡುಗಡೆಯಾಗಿದೆ. ಈ ಸಿನಿಮಾವನ್ನು ಟೂ ಡಿ ಹಾಗೂ ತ್ರೀ ಡಿಯಲ್ಲಿ ಬಿಡುಗಡೆ ಮಾಡಲಾಗಿದೆ. ಸ್ಯಾಕ್ ನಿಲ್ಕ್ ವರದಿಯ ಪ್ರಕಾರ ಪ್ರಭಾಸ್ ನಟನೆಯ ಚಿತ್ರ ಐದನೇ ದಿನ ಅಂದ್ರೆ ಸೋಮವಾರ ಮೂವತ್ನಾಲ್ಕು ಕೋಟಿ ರೂಪಾಯಿಗೂ ಹೆಚ್ಚು ಕಲೆಕ್ಷನ್ ಅನ್ನ ಮಾಡಿದೆ. Kalki two eight nine eight A D ತನ್ನ ಆರಂಭಿಕ ದಿನದಂದು ಅಂದು ಗುರುವಾರ ತೊಂಬತ್ತೈದು ಪಾಯಿಂಟ್ ಮೂರು ಕೋಟಿ ಗಳಿಕೆಯನ್ನ ಮಾಡಿತ್ತು. ಶುಕ್ರವಾರ ಭಾರತದ ಎಲ್ಲಾ ಭಾಷೆಗಳಲ್ಲಿ ಐವತ್ತೇಳು ಪಾಯಿಂಟ್ ಆರು ಕೋಟಿ ರೂಪಾಯಿ ಗಳಿಸಿತ್ತು. ಶನಿವಾರ ಅರವತ್ತಾರು ಪಾಯಿಂಟ್ ಎರಡು ಕೋಟಿ ಹಾಗೂ ಭಾನುವಾರ ಎಂಬತ್ತೆಂಟು ಪಾಯಿಂಟ್ ಎರಡು ಕೋಟಿಯನ್ನ ಗಳಿಕೆ ಮಾಡಿದೆ. ಈ ಸಿನಿಮಾವು ಪೌರಾಣಿಕ ಅಂಶದೊಂದಿಗೆ ಭವಿಷ್ಯದ ವೈಜ್ಞಾನಿಕ ಅಂಶಗಳನ್ನ ಒಳಗೊಂಡಿದೆ. ಪ್ರಭಾಸ್ ಕಾಶಿಯ ಭೈರವ ಎನ್ನುವಂತಹ ವ್ಯಕ್ತಿಯಾಗಿ, ದೀಪಿಕಾ ಪಡುಕೋಣೆ ಸುಮತಿ ಎನ್ನುವಂತಹ ಲ್ಯಾಬ್ ಗರ್ಲ್ ಆಗಿ ನಟನೆಯನ್ನ ಮಾಡಿದ್ದಾರೆ. ಅಮಿತಾಬ್ ಬಚ್ಚನ್ ಅವರು ಪುರಾಣದ ಅಶ್ವತ್ಥಾಮನ ಪಾತ್ರದಲ್ಲಿ ಚಿತ್ರವನ್ನ ಆವರಿಸಿದ್ದಾರೆ. ಕಾಂಪ್ಲೆಕ್ಸ್ನ ನಾಯಕ ಸುಪ್ರೀಂ ಯಾಸ್ಕಿನ್ ಪಾತ್ರವನ್ನ ಕಮಲ್ ಹಾಸನ್ ಅವರು ನಿರ್ವಹಿಸಿದ್ದಾರೆ. ಕಾಶಿ ಬಿಟ್ಟು ಕಾಂಪ್ಲೆಕ್ಸ್ನಲ್ಲಿ ನೆಲೆಸಲು ಪ್ರಯತ್ನಿಸುವ ಭೈರವನು ಕೊನೆಗೆ ಅಶ್ವತ್ಥಾಮನಿಗೆ ನೆರವಾಗ್ತಾನ, ಜಗತ್ತನ್ನ ಉಳಿಸಲು ಪ್ರಯತ್ನ ಮಾಡ್ತಾನ, ಕಲ್ಕಿ ಅವತಾರವನ್ನ ರಕ್ಷಣೆ ಮಾಡ್ತಾನ ಇತ್ಯಾದಿ ಕುತೂಹಲವನ್ನ kalki two eight nine eight A D ಅಧ್ಯಾಯ ಒಂದು ಮೂಡಿಸಿದೆ. ಅಮಿತಾಬ್ ಬಚ್ಚನ್ ಅವರೊಂದಿಗೆ ಅಭಿಷೇಕ್ ಬಚ್ಚನ್ ಈ ಚಿತ್ರವನ್ನ ವೀಕ್ಷಣೆ ಮಾಡಿದ್ದಾರೆ. ಈ ಕುರಿತು ಟ್ವೀಟ್ ಮಾಡಿದ್ದಾರೆ. ಈ ಸಿನಿಮಾ ಜಸ್ಟ್ ವಾವ್ ಅಂತ ಹೇಳಿದ್ದಾರೆ.